ಎಲ್ರಿಗೂ ನಮಸ್ಕಾರ. ಇವತ್ತು ibbani tabbida ileyali ಸಿನಿಮಾದ ಎರಡು ಆಡಿಯಲ್ಲಿ premiere show only for the team ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಎರಡು ಆಡಿಯಲ್ಲೂ ಅದ್ಭುತವಾಗಿರುವಂಥ ರೆಸ್ಪಾನ್ಸ್. ಭಾಳ ಖುಷಿ ಆಗುತ್ತೆ ನನಗೆ, because ನಾನು ಸುಮಾರು ಕಡೆ ಹೇಳಿದ್ದೀನಿ ಇದು, that 7 Arts ತಂಡದಿಂದ ಏನೊಂದು ರೈಟಿಂಗ್ ಟೀಮ್ ಫಾರ್ಮೇಷನ್ ಆಗಿತ್ತು. ಇವತ್ತು ಎಲ್ಲರೂ ಒಂದೊಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. And the last film was Chan, and this is the most, ನಾನು ತುಂಬ ಎಲ್ಲರನ್ನೂ ಜಾಸ್ತಿ ವೆಯ್ಟ್ ಮಾಡ್ತಿದ್ದ ಸಿನಿಮಾ ಇದು. ಚಂದ್ರಜಿತ್ ಸಿನಿಮಾ ಮಾಡಿದಾಗ ಹಿಂಗೆ ಮಾಡ್ತಾನೆ ಅಂತ. ಯಾಕಂತಂದರೆ ನಾನು ಅವರ ಒಂದು 8 ವರ್ಷದಿಂದ ಒಂದು ಬ್ಲಾಗ್ ಓದಿದ್ದೆ. ಆ ಬ್ಲಾಗ್ ಆ ಟೈಮಲ್ಲಿ ನಾನು ಓದಬೇಕಾದ್ರೆ ಏನು ಫೀಲಿಂಗ್ ಬಂದಿತ್ತು, ಅದೇ ಫೀಲಿಂಗ್ ಇವತ್ತು ಆ ಸಿನಿಮಾದಲ್ಲಿ ಬರ್ತಾ ಇದೆ. I think that is the most beautiful climax, so watch out for the climax specially. ನಿಮ್ಗೆಲ್ಲರೂ cinema ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ನಾನು. Thank you.
Sir, 9 ವರ್ಷದಿಂದ ಓದಿದ ಕತೆ ಇವತ್ತಿಗೂ ನಿಮ್ ಕಾಡ ಐತೆ.
ಅಲ್ಲ, ಕತೆ ಸೇಮ್ ಅಲ್ಲ. I think he had ಒಂದಿಷ್ಟು ಕಾನ್ವರ್ಸೇಷನ್ಸ್ ಥರ ಬರೆದಿದ್ರು ಅಥವಾ ಒಂದಿಷ್ಟು ಸೀನ್ಸ್ ನಂಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ ಇವಾಗ. ಕತೆ ಸೇಮ್ ಅಲ್ಲ, ಬಟ್ ನಾನು ಓದಬೇಕಾದ್ರೆ ಒಬ್ಬ ರೈಟ್ರಲ್ಲಿ ಕೆಲವೊಂದು ಮ್ಯಾಜಿಕ್ ತರುವಂತಹ ಒಂದು ಅಂಶಗಳಿರುತ್ತಲ್ವ, ಅದು ನನ್ಗೇನು ಅಲ್ಲಿ ಕಂಡಿತ್ತು, ಅದು ಇವತ್ತು ನಾನು ತೆರೆ ಮೇಲೆ ನೋಡ್ತಾ ಇದ್ದೀನಿ. ನಾನು ಅವತ್ತು ನಾನು ಓದ್ಬೇಕಾದ್ರೆ ಇಮ್ಯಾಜಿನೇಷನಲ್ಲಿ ನೋಡ್ತಾ ಇದ್ದೆ, ಇವತ್ತು ನಾನು ತೆರೆ ಮೇಲೆ ನೋಡ್ತಾ ಇದ್ದೀನಿ. ಬಟ್ ಕತೆ ಬೇರೆ ಬೇರೆ.
ಸರ್, ಪ್ರೀತಿ ಹೆಂಗಿದ್ರು ಎಲ್ಲಿದ್ರು ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೊಂದು ನಿದರ್ಶನ ಆಗುತ್ತಾ ಅಂತ ಪ್ರೀತಿಯ ಬಗ್ಗೆ.
ಪ್ರೀತಿ ಬಗ್ಗೆ ಇವ್ರು ಹೇಳ್ತಾರೆ, ಅವರೇ ಬರ್ದಿರೋದು ಕತೆ.
ಸರ್, ಇವತ್ತು ಮೇಜರ್ ಆಗಿ ಸರ್, ಕೇರಳದಲ್ಲಿ ಅಬ್ಸರ್ವ್ ಮಾಡಿರ್ತೀರ, ಹೇಮಾ ಕಮಿಟಿ ಅಂತ ಅಂದ್ಬಿಟ್ಟು ಕನ್ನಡದಲ್ಲಿ ಒಂದು ಕಮಿಟಿ ಮಾಡಬೇಕು ಅನ್ನೋ ಒಂದು ಉದ್ದೇಶ.
ಅದು ಸಪ್ರೇಟ್ ಮಾಡೋಣ ನಾವು. ಇದು cinema premiere show.
First of all, thank you ಬಂದಿದ್ದಕ್ಕೆ. ಇವತ್ತು ಪ್ರೀಮಿಯರ್ ಶೋ ಇತ್ತು. Film ರಿಲೀಸ್ ಮಾಡೋವರೆಗೂ ಒಂದು ಟೆನ್ಷನ್ ಇತ್ತು. ಅಂದರೆ ಬರಿಬೇಕಾದ್ರೆ, Film ಎಕ್ಸಿಕ್ಯೂಟ್ ಮಾಡೋಕ್ರೆ ಏನು ಟೆನ್ಷನ್ ಇರಲಿಲ್ಲ. ಏನು ಅಂದ್ಕೊಂಡಿದ್ವಿ ಸ್ಕ್ರಿಪ್ಟ್ ಲೆವೆಲಲ್ಲಿ ಅದನ್ನ ಮಾಡಲಿಕ್ಕೆ ಆಯಿತು. ಬಟ್ ಅದನ್ನ ಜನ ಹೇಗೆ ಸ್ವೀಕರಿಸ್ತಾರೆ ಅನ್ನೋದಕ್ಕೆ ಅಷ್ಟು ನಿದರ್ಶನಗಳು ಇರಲಿಲ್ಲ. ಅಂದರೆ we are trying something new ಅನ್ನೋದೊಂದಿತ್ತು. ಅದು ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದೊಂದು ಆಲ್ರೆಡಿ ಕಾನ್ಸ್ಟೆಂಟ್ ಆಂಗ್ಸೈಟಿ ಅಂತ ಇತ್ತು. ಬಟ್ ಇವತ್ತು ರೆಸ್ಪಾನ್ಸ್ ಏನಿದೆ ಸ್ವಲ್ಪ ಓವರ್ವೆಲ್ಮಿಂಗ್ ಆಗಿದೆ, ತುಂಬ ಓವರ್ವೆಲ್ಮಿಂಗ್ ಆಗಿದೆ. ತುಂಬ ಅಂದರೆ ನಾವು ಮನ್ಸಿಂದ ಏನೋ ಒಂದು ಮಾಡಿದ್ರೆ ಅದಕ್ಕೆ ಜನರು ಕಂಪ್ಲೀಟ್ ಸಪೋರ್ಟ್ ಮಾಡ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ ಸಿಕ್ತು. ಜೊತೆಗೆ ಈ ಸಿನಿಮಾ ಏನಿದೆ, ಇದು ರಕ್ಷಿತ್ ಸರ್ ಇಲ್ಲದೆ ಈ ಸಿನಿಮಾ ಆಗ್ತಾ ಇರಲಿಲ್ಲ. ಬೇರೆ ಯಾರೇ ಆಗಿದ್ರು ಈ ಸಿನಿಮಾನ ಈ ರೀತಿ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಮತ್ತು ನಂದೇನು ಜರ್ನಿ ಇದೆ ಆ್ಯಸ್ ಅ ರೈಟರ್, ಈ Film ಮೇಕಿಂಗ್ ಜರ್ನಿ ಏನಿದೆ ಕಂಪ್ಲೀಟ್ ಅದಕ್ಕೆ ರೂವಾರಿ ರಕ್ಷಿತ್ ಸರ್. ಸೊ ಅವರಿಂದ ನಾನು ಆ್ಯಸ್ ಅ ಹ್ಯೂಮನ್ ಒಂದಿಷ್ಟು ಕಲಿಯಕ್ಕೆ ಸಿಕ್ತು, ಆ್ಯಸ್ ಅ ರೈಟರ್ ಒಂದಿಷ್ಟು ಕಲಿಯಕ್ಕೆ ಸಿಕ್ತು, ಆ್ಯಸ್ ಅ Film ಮೇಕರ್ ತುಂಬ ಕಲೀಲಿಕ್ಕೆ ಸಿಕ್ತು. And as a leader is always been My aspirational figure to me. And so ಇವರು ಪರಂವಾನ ಏನು ಬೆಳೆಸಿದ್ದಾರೆ, ನಮ್ಮಂತ ಇನ್ನಷ್ಟು Film ಮೇಕರ್ಸ್, ರೈಟರ್ಸ್ಗೆ ಏನು ನರಿಶ್ಮೆಂಟ್ ಕೊಟ್ಕೊಂಡು ಬಂದಿದ್ದಾರೆ. ಸೊ ಒಂದು ಬಿಗ್ ರೆಸ್ಪಾನ್ಸಿಬಿಲಿಟಿ ಥರ ನಾವೆಲ್ಲ ಇಡೀ ಟೀಮ್ ಅದನ್ನ ಫಾಲೋ ಮಾಡ್ಕೊಂಡು ಬಂದ್ವಿ, including brilliant actors that I have and wonderful technicians that I have. We always took it as a responsible and have delivered it. Film ಮಾಡಿದ್ದೀವಿ, ರೆಸ್ಪಾನ್ಸ್ ಸೂಪರ್ ಆಗಿದೆ. ಇನ್ನು ಇದು ಇನ್ನಷ್ಟು ಜನರಿಗೆ ತಲುಪಬೇಕು. ತಲುಪಿದ್ರೆ ಈ ಥರ ಅಂತೆಲ್ಲ ಪರಮಾವಧಿ ಇನ್ನಷ್ಟು ಜಾಸ್ತಿ Film ಮಾಡಲಿಕ್ಕಾಗುತ್ತೆ. ನಿಮ್ಮ ಸಪೋರ್ಟ್ ಇರಲಿ. And over to actors, brilliant actors, and Srivatsan, magician behind the camera, Gagan. ಇವ್ರು ಇಲ್ಲದೆ, ಮತ್ತು ಕಲರಿಸ್ಟ್ ಪ್ರತೀಕ್ ಮಹೇಶ್, ಆಗಲೇ ಹೆಸರು ಹೇಳಕ್ಕೆ ಮರ್ತೋಯ್ತು. ಇವ್ರು ಇಲ್ಲದೆ ಫಿಲಮ್ಗೆ ಅದೇನು ಟೆಕ್ಸ್ಚರ್ ಏನಿದೆ ಅಥವಾ ಸೌಂಡ್ ಸ್ಕೇಪ್ ಏನಿದೆ ಅದು ಸಿಗ್ತಾ ಇರಲಿಲ್ಲ. ಸೊ ಅವ್ರಿಗೆ ಬಿಗ್ thanks. ನೀವು ನೋಡಿ, ನೀವೇ ಮಾತಾಡ್ತೀರಾ, ಎಲ್ಲರೂ ಮಾತಾಡ್ತಾರೆ, ಎಲ್ಲ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಆ್ಯಕ್ಟರ್ಸ್ ಬಗ್ಗೆ ಮಾತಾಡ್ತಾರೆ. Thank you, ನಿಮ್ಮ ಸಪೋರ್ಟ್ ಇರಲಿ.
ಎಲ್ರಿಗೂ ನಮಸ್ಕಾರ. ಬಂದಿರುವಂತಹ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. 2 ವರ್ಷದ ಕನಸಿಗೆ, 2 ವರ್ಷ ಹಾಕಿದಂತಹ ಶ್ರಮಕ್ಕೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ, ಯಾವ ರೀತಿ ಪ್ರೇಕ್ಷಕರು ಸ್ಪಂದಿಸ್ತಾರೆ ಅಂತ ಕಾತರತೆಯಿಂದ ಕಾಯ್ತಾ ಇದ್ವಿ. ಇವತ್ತು ಆ ದಿನ ಬಂದೇ ಬಿಡ್ತು. ಹಾಗೂ ಎರಡೂ ಆಡಿಯಲ್ಲಿ ನಡೆದಂತಹ ಶೋಗಳು ಏನಿತ್ತು, ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಆಡಿಯನ್ಸಿಂದ. ನೀವು ಸಹ ನಿಮ್ಮ ಮನೆಯವರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗಕ್ಕೆ ಹೋಗಿ ಹೇಳಿ, ibbani tabbida ileyali ಇದೇ ಶಿಕ್ಷಕರ ದಿನಾಚರಣೆ ಆಗಿರ್ಬೋದು, ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಇದರ ಜೊತೆ ibbani tabbida ileyali ಒಂದು ಸಿನಿಮಾ ಮನರಂಜನೆ ನೀಡುತ್ತೆ. ಈ ಹಬ್ಬವನ್ನ ಆಚರಿಸೋದಕ್ಕೆ ತಯಾರಾಗಿರಿ. ಎಲ್ಲರನ್ನೂ ಕರ್ಕೊಂಡು ಹೋಗಿ ಥಿಯೇಟರ್ಗೆ. ಧನ್ಯವಾದಗಳು ಎಲ್ರಿಗೂ ಬಂದಿದ್ದಕ್ಕೆ. Thank you so much.
ನಮಸ್ಕಾರ ಎಲ್ರಿಗೂ. ತುಂಬ ಖುಷಿ ಆಗ್ತಾ ಇದೆ. ಈಗಷ್ಟೇ ಪ್ರೀಮಿಯರ್ ಶೋ ನೋಡ್ಕೊಂಡ್ ಬಂದ್ವಿ. ಇದೇ ಮೊದಲನೇ ಸರ್ತಿ ಸಿನಿಮಾ ನೋಡಿದ್ ನಾನು. ಪೆನ್ ಅಂಡ್ ಪೇಪರ್ ಮೇಲೆ ಇದ್ದಂಥ ಸ್ಕ್ರಿಪ್ಟ್ ವಿಜುವಲಿ ಇಷ್ಟು ಚೆನ್ನಾಗಿ ಟ್ರಾನ್ಸ್ಲೇಟ್ ಆಗಿದೆ ಅಂತ ನೋಡೋಕೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಎಲ್ಲ ಕ್ರೆಡಿಟ್ಸ್ ನಮ್ಮ ಟೆಕ್ನಿಕಲ್ ಟೀಮ್, ನಮ್ಮ ಮ್ಯೂಸಿಕಲ್ ಟೀಮ್, ಹಾಗೆ Dikshit sir for all the choreography, ನಮ್ಮ ಪ್ರತೀಕ್ ಕಲರಿಸ್ಟ್ಗೆ, ಇವರೆಲ್ರಿಗೂ ಹೋಗಬೇಕು. And beautiful writing, story telling ಏನಿದೆ ಈ ಸಿನಿಮಾದು, ಅದೇ ಈ ಸಿನಿಮಾದ ಹೈಲೈಟ್. ಈ ಥರ ಆಪರ್ಚುನಿಟಿ, ರಾಧಾ ಅಂತ ಕ್ಯಾರೆಕ್ಟರ್ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಇದೆ. ಆಡಿಯನ್ಸ್ ಎಲ್ಲರೂ ನೋಡಿ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋ excitement. Thank you, thank you so much.
ಮಾತಾಡ್ತೀಯಾ?
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತಮನಾರ್ಯ. ನನಗೆ ತುಂಬ ಈ movie ಮಾಡೋದಕ್ಕೆ ನನಗೆ ಎಷ್ಟು ಖುಷಿಯಾಗಿದೆ ಅಂದರೆ ಯಾರ ಕೈಲೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ ನನಗೆ. ಇವತ್ತರೆಗೂ ನನಗೆ ಮರೆಯೋಕ್ಕಾಗ್ತಿಲ್ಲ. ನಾನು ಶೂಟಿಂಗಲ್ಲಿ ದೊಡ್ಡ ದೊಡ್ಡ ಮೂವಿಲಲ್ಲಿ ಬಂದಿದ್ದೀನಂದರೆ ನಾನು ತುಂಬ ಹೆಮ್ಮೆ ಮಾಡಿದ್ದೀನಿ ಅಂತ ನನಗೆ ಅನಿಸ್ತಿದೆ. ಸೊ ಅದಕ್ಕಾಗಿ thank you.
Okay, ನಮಸ್ಕಾರ ಎಲ್ರಿಗೂ. Thank you so much ನೀವೆಲ್ಲ ಇಲ್ಲಿ ಬಂದು ನಮ್ಮ ಸಿನಿಮಾ ನೋಡಿದ್ದಕ್ಕೆ. ನಿಜವಾದ ಲೀಡ್ ಆ್ಯಕ್ಟರ್ಸ್ ಈ ಸಿನಿಮಾದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೂ ಸಿನಿಮಾಟೋಗ್ರಫಿ, ಮ್ಯೂಸಿಕ್ ಡೈರೆಕ್ಷನ್. ಎಷ್ಟು ಅವ್ರಿಗೆ thanks ಹೇಳಿದ್ರು ಸಾಲದು. ಇದೆಲ್ಲ ನೀವೆಲ್ಲ ಕೊಡ್ತಾ ಇರೋ ಪ್ರೀತಿ, ಪ್ರೋತ್ಸಾಹ ಇದೆಲ್ಲ ಅವ್ರಿಗೆ ಸಲ್ಲಬೇಕಾದ್ದು. ನಾನು, ankita, mayuri, ನಾವೊಂದು ಭಾಗ ಈ ಸಿನಿಮಾದು. ತುಂಬ thanks. ಇವಾಗಲೇ ತುಂಬ ಎಲ್ಲ ಇಷ್ಟಪಟ್ಟಿದ್ದೀರಾ. ಹೀಗೆ ಕನ್ನಡ ಸಿನಿಮಾ ಬೆಳೀತಾ ಇರಲಿ. ತುಂಬ ಬ್ಯೂಟಿಫುಲ್ ಸಿನಿಮಾ ಕೊಟ್ಟಿದ್ದೀರಿ. rakshit shetty ಅವರು ತುಂಬ ಬ್ಯೂಟಿಫುಲ್ ಸಿನಿಮಾ ಕೊಟ್ಟಿದ್ದಾರೆ. So thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಎಲ್ಲರಿಗೂ ನಮಸ್ಕಾರ. ನಾನು ಗಗನ್ ಬಡೇರಿಯಾ. ibbani tabbida ileyaliಗೆ ಮ್ಯೂಸಿಕ್ ನಿರ್ದೇಶಕನ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ನಾನು ಗಗನ್ ಬಡೇರಿಯಾ. ಇಬ್ಬನಿ ತಬ್ಬಿದ ಎಲೆಯ ಸಿನಿಮಾಗೆ ನಾನು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ. My big shout out to ನಮ್ಮ director Chandrajit for believing us and bringing on the project, and to Rakshit Shetty sir, Paramba, Srini Shetty sir, Shashi and my whole team. Cinema 6ಗೆ release ಆಗ್ತಾ ಇದೆ. ಪ್ಲೀಸ್ ಬನ್ನಿ and celebrate the magic of love. Thank you.
ಎಲ್ಲರಿಗೂ ನಮಸ್ಕಾರ. Thank you, thank you Rakshit sir, thank you Srini sir, thank you Chandrajit Belliappa, my brother. Thanks to my family and friends. Thank you sir, please support the movie. Thank you.
Chand. ಎಲ್ಲರಿಗೂ ನಮಸ್ಕಾರ. ನಾನು Srini Shetty, Parama studio CEO. So ಎಲ್ಲ ಮಾಧ್ಯಮದವರಿಗೆ thank you for coming. ಈ movie ನಾವು ಒಂದು ಏನು ಮಾಡಿದ್ದೇವೆ, ಈ ಪ್ರೊಡಕ್ಷನ್ ಇಂದ ಏನು ಮಾಡಿದ್ದೇವೆ, ಡೆಫಿನೆಟ್ಲಿ ಈ movie ಬ್ಲಾಕ್ ಬಸ್ಟರ್ ಹಿಟ್ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. ಯಾಕಂದರೆ ಈ ಮೂವಿಯಲ್ಲಿ ಅಂಥ ಸಿನಿಮಾಟೋಗ್ರಫಿ ಮಾಡಿದ್ದಾರೆ, ಅಂಥ direction, as a debut director ಏನೊಂದು ನಮಗೆ ತೆರೆ ಮೇಲೆ ತೋರಿಸಿದ್ದಾರೆ. ಇದು ಒಂದು ಪ್ರತಿಯೊಬ್ಬರಿಗೂ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಡುವಂಥ movie. ಪ್ರತಿಯೊಂದು ಫ್ಯಾಮಿಲಿ ಸಹಿತ ಬಂದು ಈ ಮೂವಿಯನ್ನು ನೋಡುವಂಥ ಒಂದು ಖುಷಿ ಕೊಡುತ್ತೆ. movie ನೋಡಿ ಹೋಗುವಾಗ ಖಂಡಿತ ಎಲ್ಲರೂ ಪ್ರತಿಯೊಂದು ಖುಷಿಯಾಗಿ ಹೋಗುವಂತಾಗಿದೆ. ನಮಗೆ ಒಂದು ಡೈರೆಕ್ಟರ್ ಆಗಿ ಒಂದು ಜೆಮ್ ಫಾರ್ ಕನ್ನಡ ಇಂಡಸ್ಟ್ರಿ ನಮಗೆ ಕೊಟ್ಟಿದ್ದಾರೆ. Thankful to Chandrajit for giving such a wonderful movie and also our all the actors. Ankita's acting, Anaita as a role, as a character, ಪ್ರತಿಯೊಬ್ಬರಿಗೂ ತುಂಬ ಇಷ್ಟ ಆಗುತ್ತೆ. Every actors has done the great job. ನಮ್ಮ even cinematographer come on and out from US also done brilliant job. Music ಅಂತೂ ಪ್ರತಿಯೊಬ್ಬರು ಎಲ್ಲ 6 ಸಾಂಗ್ಸ್ ಬ್ಲಾಕ್ ಬಸ್ಟರ್ ಹಿಟ್ ಆಗುವಂಥದ್ದು ಎಲ್ಲ ಸಾಧ್ಯತೆ ಇದೆ. ಪ್ರತಿಯೊಬ್ಬರಿಗೂ ತುಂಬ ಇಷ್ಟ ಆಗುತ್ತೆ. Thank you very much. ಈ ಮೂವಿಯನ್ನು ತುಂಬ ಗೆಲ್ಲಿಸಿ. Thank you.
ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ನೀವು ಇಷ್ಟು ಬ್ಯೂಟಿಫುಲ್ ಆಗಿರೋದು, ಆ ಛಾಯಾಗ್ರಾಹಕ ಮಾಡಿರೋದು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ನಿಜವಾದ ಕಲರ್ ಇಷ್ಟ, ಅಷ್ಟು ಬ್ಯೂಟಿಫುಲ್ ಆಗಿ ಕ್ಯಾನ್ವಸಿಂಗ್ ಮಾಡಿರೋದು 20 ವರ್ಷದ ಹುಡುಗ ಪ್ರತೀಕ್ ಅಂತ, ಅವ್ರಿಗೆ ಕರಿತೀನಿ. ಪ್ರತೀಕ್, ಓಕೆ, ಒನ್ ಸೆಕೆಂಡ್ ಮಾತಾಡಿ.
Hi, I'm Pratik, the colorist for the film. Had a great time working with Paramvah Studios and really thank Srivatsan for the opportunity, and really loved the whole experience end to end and enjoyed working on the project. Thank you very much. And hope the audience also likes our work and the story. Thank you so much.
ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜ್ ವಸ್ತಾರೆ, ಅಪರ್ಣೆಯ ಗಂಡ. ಇಂಥದೇ ಒಂದು ಅಥವಾ ಈ ಕಥಾವಸ್ತುವನ್ನು ಕಳೆದ 2 ವರ್ಷಗಳ ಕಾಲ ಜೀವಿಸಿದ ನನಗೆ ಮತ್ತು ಅಪರ್ಣೆಗೆ ಈ ಚಿತ್ರಕಥೆಯಾಗಲಿ, ಇದರ ಪಟಕತೆ, ನಿರ್ದೇಶನ, ಇದರಲ್ಲಿರುವ ಎಲ್ಲ ನಟನಟಿಯರ ಅಭಿನಯ, ಸಂಗೀತ, ಛಾಯಾಗ್ರಹಣ ಪ್ರತಿಯೊಂದೂ ಮನದಟ್ಟಿತು ಅಂತ ಹೇಳಲಿಕ್ಕೆ ಮೊದಲು ಇಷ್ಟಪಡ್ತೇನೆ. ಈ ಚಿತ್ರವನ್ನು ಎಲ್ಲ ಕನ್ನಡವಾಡುವ ಜನತೆ ಬೆಂಬಲಿಸಬೇಕು ಅಂತಲೂ ಈ ಮೂಲಕ ಕೋರ್ಕೊಳ್ತೇನೆ. ಒಂದೇನು ಹೇಳಬೇಕು ಅಂತಂದರೆ, ನಾನು ಮತ್ತು ಅಪರ್ಣೆ ಕಳೆದ 2 ವರ್ಷಗಳ ಕಾಲ ಏನನ್ನು ಬದುಕಿದ್ದೇವೆ ಅದನ್ನು ನಾನು ಮತ್ತೊಮ್ಮೆ ಕಳೆದ 2-2.5 ತಾಸುಗಳ ಕಾಲ ಈ ಚಿತ್ರಮಂದಿರದೊಳಗೆ ಮತ್ತೊಮ್ಮೆ ಬದುಕದೆ, ಜೀವಿಸದೆ. ತುಂಬ ಮನ ಕಲಕಿದ ಕಥನ ಇದು, ಕಥಾನಕ, ಎದೆ ತಟ್ಟಿದ ಚಿತ್ರ. ಹಾಗಾಗಿ ನಾವೆಲ್ಲರೂ ಈ ಚಿತ್ರವನ್ನು ಬೆಂಬಲಿಸೋಣ. ಅಚ್ಚುಕಟ್ಟಾದ ನಿರೂಪಣೆ, ಅಚ್ಚುಕಟ್ಟಾದ ಕತೆ. ನಮಸ್ಕಾರ ಮತ್ತೊಮ್ಮೆ.
ಎಲ್ರಿಗೂ ನಮಸ್ಕಾರ. ibbani tabbida ileyali ಹೆಸರು ಎಷ್ಟು ಪೊಯಿಟಿಕ್ ಆಗಿದೆಯೋ ಸಿನಿಮಾ ಕೂಡ ಅಷ್ಟೇ ಪೊಯಿಟಿಕ್ ಆಗಿದೆ. ಒಂದು ಸ್ಕ್ರೀನ್ ಮೇಲೆ ಒಂದು ದೃಶ್ಯ ಕಾವ್ಯ ಅಂತ ಹೇಳ್ಬೋದು. 2.5 ಅವರ್ಸು ನಾವು ಬೇರೆನೇ ಪ್ರಪಂಚಕ್ಕೆ ನಮ್ಮನ್ನು ಕರ್ಕೊಂಡೋಗುತ್ತೆ. ಇಡೀ ಸಿನಿಮಾನ ನೆರೇಟ್ ಮಾಡಿರೋ ರೀತಿ ಫಸ್ಟ್ ಟೈಮ್ ಡೈರೆಕ್ಟರ್ ಅಂತ ಅನ್ಸೋದೇ ಇಲ್ಲ. ಅಷ್ಟು ಅದ್ಭುತವಾಗಿ ಅದನ್ನು ಅಷ್ಟೊಂದು ಪೊಯಿಟಿಕ್ಕಾಗಿ ನೆರೇಟ್ ಮಾಡಿದ್ದಾರೆ ಸಿನಿಮಾನ. ಜೊತೆಗೆ ಈ ಸಿನಿಮಾದಲ್ಲಿ ಮಾಡಿರುವಂಥ ಕಲಾವಿದರು ರೈಟ್ ಫ್ರಮ್ ಹೀರೋ ವಿಹಾನಿಂದ ಹಿಡಿದು ವಿಹಾನು ಮತ್ತು ankita ಅಮರ್ ಆ್ಯಂಡ್ mayuri ಮೂರು ಜನನು ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಅಂದರೆ ಒಂಥರ ಏನು ಅವಾರ್ಡ್ ಡಿಸರ್ವಿಂಗ್ ಪರ್ಫಾರ್ಮೆನ್ಸ್ ಅಂತ ಏನು ಹೇಳ್ತೀವಲ್ಲ, ಆ ಥರದ ಒಂದು ಪರ್ಫಾರ್ಮೆನ್ಸು.
ಒಳ್ಳೇದಾಗಲಿ. ತುಂಬ ಅಂದರೆ ತುಂಬ ಮೆಚೂರ್ಡ್ ಪರ್ಫಾರ್ಮೆನ್ಸ್. ಅಂದರೆ ಯೂತ್ಫುಲ್ ಆಗಿರೋ ಕಡೆ ಯೂತ್ಫುಲ್ ಆಗಿದ್ದಾರೆ, ಮೆಚೂರ್ಡ್ ಆಗಿ ಪರ್ಫಾರ್ಮ್ ಮಾಡೋ ಕಡೆ ಮೆಚೂರ್ಡ್ ಆಗಿದ್ದಾರೆ. ಆ್ಯಂಡ್ ಟೆಕ್ನಿಕಲಿ ಔಟ್ಸ್ಟ್ಯಾಂಡಿಂಗ್ Film. ಅಂದರೆ ಎಲ್ಲ ಆಸ್ಪೆಕ್ಟಲ್ಲೂ, ಅದು ವಿಜುವಲ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಸೌಂಡ್ ಡಿಸೈನಿಂಗ್ ಇರ್ಬೋದು, ಟ್ರೀಟ್ಮೆಂಟ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಅದ್ಭುತವಾದ ಒಂದು ಫಿಲ್ಮು. ಸೊ ಥಿಯೇಟ್ರ್ನಲ್ಲೇ ನೋಡಬೇಕಾದಂಥ ಸಿನಿಮಾ, ಮಿಸ್ ಮಾಡದೆ ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಆ್ಯಂಡ್ ಎಲ್ಲರಿಗಿಂತ ದೊಡ್ಡದಾಗಿ rakshit shetty ಅವ್ರಿಗೆ ನಾನು ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಥರದ ಒಂದು ಟ್ಯಾಲೆಂಟ್ಗಳನ್ನು ಅವರು ಎನ್ಕರೇಜ್ ಮಾಡ್ತಾರೆ. ಈ ಥರದ ಸಿನಿಮಾಗಳನ್ನು ಮಾಡೋದಕ್ಕೆ ತುಂಬ ಗಟ್ಸ್ ಬೇಕು ಮತ್ತು ತುಂಬ ಪ್ಯಾಷನ್ ಬೇಕು. ಸೊ ಅದು rakshit shetty ಅವ್ರು ಮಾಡಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಈ ಸಿನಿಮಾನ ಮಿಸ್ ಮಾಡದೆ ಥಿಯೇಟ್ರಲ್ಲಿ ನೋಡಿ, ಇಂಥ ಒಂದು ಸಿನಿಮಾಗಳನ್ನು ಎನ್ಕರೇಜ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ibbani tabbida ileyali ಇದು ತುಂಬ ಸುಂದರವಾದ ಮುದ್ದಾಗಿರೋ ಸಿನಿಮಾ. ಜೋರಾಗಿ ಹೇಳ್ಬೇಕಾ? ಓಕೆ. ibbani tabbida ileyali ಈಗಷ್ಟೇ ನೋಡ್ಬಿಟ್ಟು ಬರ್ತಾ ಇದ್ದೀನಿ. ತುಂಬ ತುಂಬ ಮುದ್ದಾದ ಸಿನಿಮಾ. ಯಾವ ಆಸ್ಪೆಕ್ಟ್ ಬಗ್ಗೆ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, but first I'd like to talk about the performances. Vihan ಅವರು, ankita ಅವರು, mayuri ಅವರು ತುಂಬ ತುಂಬ ಸುಂದರವಾಗಿ ನಟನೆ ಮಾಡಿದ್ದಾರೆ. I have to put in a special word for vihan ಅವರು ಮತ್ತು ankita ಅವರ ಕೆಮಿಸ್ಟ್ರಿ. ಕೆಲವೊಂದು ಸೀನ್ಸ್ ಇದೆ, I won't give away too much, but ಒಂದು ಸೀನಲ್ಲಿ ಅವ್ರು ಡಾನ್ಸ್ ಮಾಡ್ತಾರೆ ಒಟ್ಟಿಗೆ. ಎಷ್ಟು ಮುದ್ದಾಗಿದೆ ಅಂದರೆ I don't have words for it. ತುಂಬ ತುಂಬ ಖುಷಿ ಆಯಿತು ಆ ಸೀನ್ ನೋಡಬೇಕಾದ್ರೆ. ಆ್ಯಂಡ್ I'm sure ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. This film is completely true to the, ನಾವು ಟ್ರೇಲರ್ ನೋಡಿರ್ತೀವಿ, ರಾಧೆ ಹಾಡು ನೋಡಿದ್ದೀವಿ, ಅನಾಹಿತ ಹಾಡು ನೋಡಿದ್ದೀವಿ, ಆ ಒಂದು ಎಸೆನ್ಸಲ್ಲೇ ಮಾಡಿರುವಂಥ ಸಿನಿಮಾ. ಸೊ ತುಂಬ ಖುಷಿ ಆಯಿತು ಈ ಸಿನಿಮಾ ನೋಡಬೇಕಾದ್ರೆ. ಒಂದು ಮ್ಯಾಜಿಕಲ್ ರಿಯಲಿಸಮ್ ಅಂತ ಟಚ್ ಹಾಕಿದ್ದಾರೆ ಸಿನಿಮಾದಲ್ಲಿ, and it's really really beautiful. ಸಿನಿಮಾಟೋಗ್ರಫಿನಲ್ಲಿ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ to give like a vintage look. ಬೇರೆ ಲೆನ್ಸಸ್ ಯೂಸ್ ಮಾಡಿ, ಬೇರೆ ಎಫೆಕ್ಟ್ಸ್ ಯೂಸ್ ಮಾಡಿಟ್ಟು. I really enjoyed the entire thing, and also congratulations to Paramvah. ಒಂದು ನಮ್ಮ ಕನ್ನಡ ಸಿನಿಮಾಸಲ್ಲಿ ಒಂದು ಸ್ಟ್ಯಾಂಡರ್ಡಲ್ಲಿ ಬೇರೆ ಬೇರೆ ಜಾನರ್ಸಲ್ಲಿ ತುಂಬ ಕ್ವಾಲಿಟಿ ಸಿನಿಮಾ ಮಾಡ್ತಾ ಇದ್ದಾರೆ. ibbani tabbida ileyali is another addition to this beautiful beautiful corpus of films. So ದಯವಿಟ್ಟು ನೀವೆಲ್ಲರೂ ಬಂದು ನೋಡಿ, ತುಂಬ ತುಂಬ ಇಷ್ಟ ಆಗತ್ತೆ ಎಲ್ರಿಗೂ. Thank you so much.
Hi, ಎಲ್ಲರಿಗೂ ನಮಸ್ಕಾರ. ಸೊ ಒಂದು ಸಿನಿಮಾ ಮಾಡಿದಾಗ right casting is half the victory ಅಂತ ಹೇಳ್ತಾರೆ. ಸೊ ಈ ಸಿನಿಮಾದಲ್ಲಿ ಕಾಸ್ಟಿಂಗ್ ಆಗಿದ ತಕ್ಷಣ ಒಂದು ಅರ್ಧ ಯಶಸ್ಸು ಅವ್ರಿಗೆ ಅಲ್ಲೇ ಸಿಕ್ಕಿದೆ. ಯಾಕಂದ್ರೆ ಅಷ್ಟು ನೀಟಾಗಿ, ಅಷ್ಟು ಸರಿಯಾದ ಪಾತ್ರಕ್ಕೆ ಸರಿಯಾದ ಪ್ರತಿಭೆಗಳನ್ನ ತಗೊಂಡು ಈ ಸಿನಿಮಾನ ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು ಸಿನಿಮಾದ ಪಾತ್ರ, ಅದು ನಕ್ಕಾಗ ನಿಮ್ಗೆ ನಗು ಬಂದರೆ, ಅದು ಒಂದು ಮುಗುಳು ನಗೆಯನ್ನು ನೀಡಿದಾಗ ನಿಮ್ಮ ಮುಖದಲ್ಲೂ ಒಂದು ಮುಗುಳು ನಗೆ ಇದ್ದರೆ, ಅದು ಅತ್ತಾಗ ನಿಮಗೆ ಅಳು ಬಂದರೆ, It's not just a film, ಅದೊಂದು ಮಾಸ್ಟರ್ ಪೀಸ್ ಅಂತ ಹೇಳಬಲ್ಲೆ ನಾನು. ಸೊ ಆ ಮಾಸ್ಟರ್ ಪೀಸನ್ನು ನಮ್ಮ ಚಾನ್, ನಮ್ಮ ನಿರ್ದೇಶಕರು ಕ್ರಿಯೇಟ್ ಮಾಡಿದ್ದಾರೆ. ಆ ಮಾಸ್ಟರ್ ಪೀಸನ್ನು ಕ್ರಿಯೇಟ್ ಮಾಡೋದ್ರಲ್ಲಿ ಗೆದ್ದಿದ್ದಾರೆ ಅಂತ ಹೇಳಬಲ್ಲೆ. ಅದ್ರ ಜೊತೆಗೆ ಈ ಮಾಸ್ಟರ್ ಪೀಸನ್ನು ಆದಷ್ಟು ಬೇಗ ನೀವೆಲ್ಲರೂ ಥಿಯೇಟ್ರಲ್ಲಿ ಬಂದು, ಪ್ರೀತಿಗೆ ಒಂದು ಮುಗ್ಧತೆ ಇದೆ, ಒಂದು ಇನ್ನೋಸೆನ್ಸ್ ಇದೆ. ಆ ಪ್ರೀತಿನ ಹೇಳೋದಕ್ಕೆ ನನ್ನ ಒಂದು ಡಿಕ್ಷನರಿಯಲ್ಲಿ ಒಂದಿಷ್ಟು ಸಿನಿಮಾಗಳ ಪಟ್ಟಿ ಇದೆ. ಸೊ ಇವತ್ತು ibbani tabbida ileyali ಕೂಡ ಆ ಸಿನಿಮಾದ ಒಂದು ಪಟ್ಟಿಗೆ ಸೇರುತ್ತೆ. ಪ್ರೀತಿಗೆ ಹಲವಾರು ಡೆಫಿನೇಷನ್ಸ್ಗಳಿದೆ ಇವತ್ತಿನ ಜೆನ್ಸಿ ಅಥವಾ ಮಿಲೇನಿಯಲ್ ಅಥವಾ ಓಲ್ಡ್ ಸ್ಕೂಲ್ ಎಲ್ಲರಲ್ಲೂ. ಬಟ್ ಒಂದು ಮುಗ್ಧವಾದಂಥ ಒಂದು ಪ್ರೀತಿನ ಹೇಳುವಂಥ ಪ್ರಯತ್ನ ibbani tabbida ileyali. So please come to the theatres and ಆ ಮ್ಯಾಜಿಕ್ ಆಫ್ ಲವ್ನ ಎಕ್ಸ್ಪೀರಿಯನ್ಸ್ ಮಾಡಿ. ಆ್ಯಂಡ್ ಇಂಥ ಒಂದು ಕನಸನ್ನ ಒಬ್ಬ ನಿರ್ದೇಶಕ ಇಟ್ಕೊಂಡಾಗ ಅದಕ್ಕೆ ಸರಿಯಾದ ಸಾಥ್ ನೀಡೋದಕ್ಕೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಬೇಕಾಗುತ್ತೆ. ಆ್ಯಂಡ್ ಅದು rakshit shetty ಅವರಾಗಿರ್ಬೋದು, ಪರಮ ಸ್ಟುಡಿಯೋಸ್ ಅದನ್ನು ಮಾಡಿಕೊಟ್ಟಿದ್ದಾರೆ ಈ ವೇದಿಕೆನ. ಸೊ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the best. vihan ಅವರ ಆ್ಯಕ್ಟಿಂಗ್, ankita ಅವರ ಆ್ಯಕ್ಟಿಂಗ್, ಅದರ ಜೊತೆಗೆ mayuri ಅವರು ಕೂಡ, everybody have done a amazing fabulous job. So ಇಡೀ ಚಿತ್ರತಂಡಕ್ಕೆ ಮತ್ತೊಮ್ಮೆ ಆಲ್ the best.
ನಮಸ್ಕಾರ. ಆಕ್ಚುಲಿ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಕಂಪ್ಲೀಟ್ ಸಿನಿಮಾ ಅಂತ ಹೇಳ್ಬೋದು. ನಿಮ್ಗೆ ಈ ಸಿನಿಮಾ ನಗ್ಸುತ್ತೆ, ಅಳಿಸುತ್ತೆ, ಪಾಪ ಅನ್ಸುತ್ತೆ, ಒಂದ್ ಕಡೆ ಕೋಪ ಬರುತ್ತೆ. ತುಂಬಾನೇ ಕನೆಕ್ಟ್ ಆಗ್ತೀವಿ ಈ ಸಿನಿಮಾಕ್ಕೆ. ಅಂಡ್ ಎಲ್ಲರೂ ಪ್ರತಿಯೊಂದು ಕ್ಯಾರೆಕ್ಟರ್ ಯಾವುದೇ ತಗೊಳ್ಳಿ, ಅಪ್ಪನ ಕ್ಯಾರೆಕ್ಟರ್ ಆಗಿರ್ಬೋದು, ಅಮ್ಮನ ಕ್ಯಾರೆಕ್ಟರ್ ಆಗಿರ್ಬೋದು, ಎಲ್ಲರೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. Ankita, I guess her eyes speaks. It's beautiful whatever she has done. And vihan ಆಗಿರ್ಬೋದು, ತುಂಬಾನೇ ಸಟಲ್ ಆಗಿ ಏನ್ ಇಮೋಷನ್ ಅನ್ನ ಹೇಳ್ಬೇಕಲ್ಲ ಅದನ್ನ ತುಂಬಾನೇ ನೀಟಾಗಿ ಹೇಳಿದ್ದಾರೆ. mayuri, ಅವಳ ಹೆಸರು ಆಕ್ಚುಲಿ ರಾಧಾ ಅಂತಾನೇನೆ ಬರುತ್ತೆ ನಮ್ಗೆ, because ಆ ಸಾಂಗ್ ಕೂಡ ಅಷ್ಟೇ ಕನೆಕ್ಟ್ ಆಗ್ಬಿಟ್ಟಿದೆ. And she also has done such a great job. ಪ್ರತಿಯೊಬ್ರು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಚಂದ್ರಜಿತ್ ಸರ್ ಅವರ ವಿಷನ್ ನಿಮ್ಗೆ ಡೆಫಿನೆಟ್ಲಿ ಕಣ್ಣೀರ್ ತರುತ್ತೆ, ಅಷ್ಟು ಕನೆಕ್ಟ್ ಆಗುತ್ತೆ ಸಿನಿಮಾ. ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಥಿಯೇಟ್ರಲ್ಲಿ. ಎಲ್ಲರೂ ಚಿತ್ರಮಂದಿರಕ್ಕೇನೆ ಬಂದು ಈ ಸಿನಿಮಾನ ನೋಡಿ, because ಇಲ್ಲೇನೇನೆ ಅದ್ರದ್ದು ಒಂದು ಫೀಲ್ ಏನಿದೆ ಅದು ನಿಮ್ಗೆ I guess ತುಂಬಾನೇ ಜಾಸ್ತಿ ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚಿತ್ರಮಂದಿರಕ್ಕೇನೆ ಬಂದು ಸಿನಿಮಾನ ನೋಡಿ. Thank you.
Hi, ಎಲ್ಲರಿಗೂ ನಮಸ್ಕಾರ. ibbani tabbida ileyali ಪರಂವ ಸ್ಟುಡಿಯೋಸಿಂದ ಮತ್ತೊಂದು ಅದ್ಭುತವಾಗಿರುವಂತಹ ಒಂದು ಸಿನಿಮಾ. ಚಂದ್ರಜಿತ್ ಅವರು ಸಕುಟುಂಬ ಸಮೇತದಲ್ಲಿ ಒಂದು ಹಾಡನ್ನ ಬರೆದಿದ್ರು. ಆ ಹಾಡನ್ನ ನಾನು ಹಾಡಿದ್ದೆ. ಆ ಸಮಯದಿಂದ ಅವರು ನನಗೆ ಪರಿಚಯ. ಅವರ ಒಂದು ಬರವಣಿಗೆಯಲ್ಲೇ ಗೊತ್ತಾಗತ್ತೆ ಅವರಲ್ಲಿ ಎಷ್ಟು ಒಂದು ಪ್ಯಾಷನ್ ಇದೆ, ಎಷ್ಟು ಒಂದು ಹಂಬಲ ಇದೆ ಒಂದು ಕಥೆಯನ್ನ ಹೇಳೋದ್ರಲ್ಲಿ.
ಈ ನಡುವೆ ನಾವು ನೋಡುವಂಥ ಸಿನಿಮಾದಲ್ಲಿ ಆದಷ್ಟು ರಿಯಲಿಸ್ಟಿಕ್ ಆಗಿರುವಂಥ ಒಂದು ಅಪ್ರೋಚ್ನ ನಾವು ನೋಡ್ತೀವಿ. ಆದರೆ ಸಿನಿಮಾನ ಸಿನಿಮಾ ಆಗಿ ನೋಡೋದು, ಸಿನಿಮ್ಯಾಟಿಕ್ ಒಂದು ಎಕ್ಸ್ಪೀರಿಯನ್ಸ್ ಒಂದಿದೆಯಲ್ಲ, ಅದನ್ನು ಪೂರ್ತಿ ಈ ಚಿತ್ರದಲ್ಲಿ ತಂದಿದ್ದಾರೆ. And the lead actors are phenomenal. Vihan, Ankita and Radhe ಅಂತಾನೆ ಕರಿಬೇಕು ಅವ್ರನ್ನ. ತುಂಬ ಚೆನ್ನಾಗಿದ್ದಾರೆ. ಕಣ್ಣಲ್ಲೇ ಹೆಚ್ಚು ಮಾತುಗಳನ್ನು ಆಡಿದ್ದಾರೆ. ಡೈಲಾಗ್ಸ್ ಇರಬಹುದು, cinematography is the hero of the film. ತುಂಬ ಬ್ಯೂಟಿಫುಲ್ ಆಗಿದೆ ನಿಜವಾಗ್ಲೂ. ಒಂದು ರೇಂಜ್ ಆಫ್ ಇಮೋಷನ್ಸ್ ಕೂಡ ನಾವು ನೋಡ್ತೀವಿ. ತುಂಬ ಮನದಾಳದಿಂದ ಬಂದಂಥ ಒಂದು ಮಾತುಗಳು ಒಂದು ಸಿನಿಮಾ ಅಂತ ನಾವು ನೋಡೋದಕ್ಕೆ ಇಷ್ಟಪಡ್ತೀವಿ. ರಿಯಲಿ ಪರಮ ಸ್ಟುಡಿಯೋಸಿಂದ ಇಷ್ಟು ಒಳ್ಳೊಳ್ಳೆ ಪ್ರಾಡಕ್ಟ್, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿರೋದು ತುಂಬ ಖುಷಿ ಆಗತ್ತೆ. Congratulations to the entire team and to Paramvah. ಖಂಡಿತ ಈ ಒಂದು ಚಿತ್ರವನ್ನು ನೀವು ಚಿತ್ರಮಂದಿರದಲ್ಲಿ ನೋಡಿ ಅನುಭವಿಸ್ಬೇಕು ಅಂತ ನಾನು ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ibbani tabbida ileyali ರವಿತೇಜ ಕಣ್ಣು ತೆರೆದು ಅಂತ ಒಂದು ಹಾಡನ್ನ ಸಾಲನ್ನ ಶೀರ್ಷಿಕೆ ಮಾಡ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ. ಆ ಹಾಡು ಎಷ್ಟು ಕಾವ್ಯಾತ್ಮಕವಾಗಿದೆಯೋ ಅಷ್ಟೇ ಕಾವ್ಯಾತ್ಮಕವಾಗಿ ಈ ಸಿನಿಮಾ ಕೂಡ ಮೂಡಿ ಬಂದಿದೆ. ಚರಣ್ಜಿತ್ ಅವರು ಇದನ್ನ ಮನಸ್ಸಿಂದ ಮಾಡಿರುವಂಥ ಇದು ಸಿನಿಮಾ ಇದು. ಅದು ನೋಡಿದ್ರೆ ಗೊತ್ತಾಗುತ್ತೆ. ಅವ್ರನ್ನ ನಾನು ಅಜನೀಶ್ ಲೋಕನಾಥ್ ಅವರ ಸ್ಟುಡಿಯೋದಲ್ಲಿ ನೋಡ್ತಾ ಇದ್ದೆ. I think Rakshit ಅವರ ಸಿನಿಮಾಗಳಿಗೆ ಅಲ್ಲಿ ಬಂದು ಮ್ಯೂಸಿಕ್ ಫಾಲೋ ಅಪ್ಸ್ ಮಾಡ್ತಾಯಿದ್ರು. ಒಂದು ಸೈಡಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ಏನೋ ಟೈಪ್ ಮಾಡ್ತಾ ಇರೋರು. ಇದನ್ನು ಮಾಡ್ತಾಯಿದ್ರು ಅಂತ ನನಗೆ ಗೊತ್ತಿರಲಿಲ್ಲ. ಇವತ್ತು ನೋಡಿ ತುಂಬ ಖುಷಿ ಆಗ್ತಾಯಿದೆ. ಇನ್ನೊಂದು ಕ್ರೆಡಿಟ್ ಅಫ್ಕೋರ್ಸ್ ರಕ್ಷಿತ್ ಹೋಗಬೇಕು. ಈ ಥರ ಒಂದು ಸಿನಿಮಾನ ಸಪೋರ್ಟ್ ಮಾಡುವಂಥ ಪ್ರೊಡ್ಯೂಸರ್ಸ್ ಇನ್ನಷ್ಟು ಬರಬೇಕು. ಯಾಕಂದರೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು, ಇದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಮಾಡಿದಂಥ ಸಿನಿಮಾ ಅಲ್ಲ, ಒಂದು ಮನಸ್ಸಿಂದ ಮಾಡೋಂಥ ಸಿನಿಮಾನ ಸಪೋರ್ಟ್ ಮಾಡೋಕ್ಕೆ ಆ ಒಂದು ಹಾರ್ಟ್ ಏನಿದೆ ಅದು ರಕ್ಷಿತ್ಗಿದೆ ಆ್ಯಂಡ್ ಅವ್ರು ಮಾಡಿದ್ದಾರೆ. And most importantly, the technical aspect of film making, production design, the VFX ಎಲ್ಲೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಅದನ್ನು ಸಟ್ಟಲ್ ಆಗಿ ಸಿನಿಮಾದಲ್ಲಿ ಬ್ಲೆಂಡ್ ಮಾಡ್ಕೊಂಡು ಹೋಗಿದ್ದಾರೆ. ಮ್ಯೂಸಿಕ್ ಕೂಡ ಅಷ್ಟೇ ಸಪೋರ್ಟ್ ಮಾಡ್ಕೊಂಡು ಹೋಗಿದೆ ಸಿನಿಮಾಗೆ. The two important pillars, of course, Vihan and Ankita ಬ್ರಿಲಿಯಂಟಾಗಿ perform ಮಾಡಿದ್ದಾರೆ throughout the film. And specially Ankita ಅವ್ರದ್ದು ನನಗೆ ದ ಸಟಲ್ಟೀಸ್, ಸ್ಟಾರ್ಟಿಂಗಲ್ಲಿ ಅವ್ರಿಗೆ ಭಾಷೆ ಗೊತ್ತಿದ್ದು ಭಾಷೆ ಗೊತ್ತಿಲ್ಲದೆ ಇರೋ ಥರ ಪರ್ಫಾರ್ಮ್ ಮಾಡೋದು ತುಂಬಾ ಕಷ್ಟ. ಅದನ್ನು ತುಂಬ ಒಳ್ಳೆ ರೀತಿಯಲ್ಲಿ ನಿಭಾಯಿಸಿದ್ದಾರೆ. ಹಾಗೆ ಇಡೀ ಸಿನಿಮಾನ ಇಬ್ಬರು ಶೋಲ್ಡರ್ ಮೇಲೆ ಕ್ಯಾರಿ ಮಾಡಿದ್ದಾರೆ. I really love their performances. So all the best to the team. Hope ಆಡಿಯನ್ಸಸ್ಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಆ್ಯಂಡ್ ಇದನ್ನು ಗೆಲ್ಲಿಸ್ತೀರ ಅನ್ನೋ ಒಂದು ಭರವಸೆ ಇದೆ. Thank you.
ಎಲ್ರಿಗೂ ನಮಸ್ಕಾರ. ಒಬ್ಬ ಒಳ್ಳೆ ಬರಹಗಾರ ಸಿನಿಮಾ ಮಾಡಿದ್ರೆ ಹೇಗಿರುತ್ತೆ ಅಂತ ನೋಡೋಕ್ಕೆ ibbani tabbida ileyali ಸಿನಿಮಾನ ನೋಡಬೇಕು ನೀವು. ಚಂದ್ರಜಿತ್ ಅವರು ಮೊದಲನೇ ಸಿನಿಮಾದಲ್ಲೇ ತುಂಬ ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. ಒಂದು ಒಳ್ಳೆ ನಾವೆಲ್ ನೋಡಿದಂಥ ಒಂದು ಫೀಲಿಂಗ್ ಬರುತ್ತೆ. ಒಂದು ಬ್ಯೂಟಿಫುಲ್ ಪೊಯೆಟ್ರಿ ಸಿನಿಮಾ. ವಿಜುವಲಿನೂ ತುಂಬ ಚೆನ್ನಾಗಿದೆ ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್, ಸಾಂಗ್ಸ್ ಅಷ್ಟೇ ಅದ್ಭುತವಾಗಿದೆ.
And actors Ankita ಮತ್ತು vihan ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಪಾತ್ರಗಳನ್ನ ಜೀವಿಸಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಅಟೆಂಪ್ಟ್. ಆ್ಯಂಡ್ ಆಲ್ಸೋ ರಕ್ಷಿತ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು, because ಈ ಥರದ ಒಂದು ಸಿನಿಮಾನ ಬ್ಯಾಕ್ ಮಾಡೋದು is very, ಆ ಸಿನಿಮಾ ಬಗ್ಗೆ ಪ್ರೀತಿ ಇರೋರೇ ಮಾಡ್ಬೋದು ಅಷ್ಟೇ ಇದನ್ನು. So as the subtext says, witness the magic of love. So ಆ magic of cinema, magic of ಲವ್ನ ದಯವಿಟ್ಟು ಥಿಯೇಟರ್ ಬಂದು ವಿಟ್ನೆಸ್ ಮಾಡಿ. ಇಡೀ ibbani tabbida ileyali ತಂಡಕ್ಕೆ all the very best and congratulations.
ಗಳು ನೋಡಿದ್ದೆ, ಫಸ್ಟ್ ಟೈಮ್ ಮ್ಯಾಜಿಕ್ ನೋಡಿದೆ ಅಂತ ಹೇಳ್ಬೋದು. ನಾನು ಕಾಮೆಂಟ್ರಿಲಿ ಕೂಡ ಈ ಪದ ಯೂಸ್ ಮಾಡ್ತಾ ಇದ್ದೀವಿ, ಪೊಯೆಟ್ರಿ ಇನ್ ಮೋಷನ್ ಅಂತ. ಈ ಎಂಟೈರ್ ಪಿಕ್ಚರ್ ಆ ಥರ ಇದೆ. ಸುಮಾರು ಲವ್ ಸ್ಟೋರಿಗಳು ಬಂದ್ಬಿಟ್ಟಿದೆ, ಅಲ್ಲಿ ಲವ್ಗಿಂತ ಜಾಸ್ತಿ ಲಸ್ಟೇ ತೋರಿಸ್ತಾರೆ. ಬಟ್ ಇಲ್ಲಿ ಒಂದು ಪ್ಯೂರ್ ಲವ್ನ ನೋಡಿದ್ವಿ. 2.5 ಅವರ್ಸ್ಗಿಂತ ಒಂಚೂರು ಜಾಸ್ತಿ ಇದೆ. ಆಸಮ್ ಆ್ಯಕ್ಟಿಂಗು ankita ಅಮರ್ ಅವರಿಂದ ಮಾತ್ರ. vihan ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಪ್ರತಿಭೆಗಳು, ನಾವು ಯಾವ ಥರ ಕ್ರಿಕೆಟಲ್ಲಿ ಒಂದು ಹೊಸ ಪ್ರತಿಭೆ ನೋಡ್ತೀವಲ್ಲ, ಆ ಥರ Film Industry, ಎಸ್ಪೆಷಲಿ ನಮ್ಮ ಕನ್ನಡ Film ಇಂಡಸ್ಟ್ರೀಲಿ ಒಳ್ಳೆ ಪ್ರತಿಭೆ ನೋಡಿದ್ದೀವಿ ಅಂತ ಅನಿಸ್ತಾ ಇದೆ. 8ರಿಂದ 80ವರೆಗೂ ಎಲ್ಲರೂ ವಿತ್ ಫ್ಯಾಮಿಲಿ ನೋಡೋ ಅಂಥ ಪಿಕ್ಚರು, ದಯವಿಟ್ಟು ಮಿಸ್ ಮಾಡಬೇಡಿ, ಎನ್ಕರೇಜ್ ಮಾಡಿ ಯಂಗ್ ಟ್ಯಾಲೆಂಟ್.
So hi, ibbani tabbida ileyali. Usually ibbani tabbida ileyali ಇಬ್ಬನಿ ಮತ್ತು ಬಿಸಿಲು ಎಷ್ಟು ಬ್ಯೂಟಿಫುಲ್ ಆಗಿದ್ರು ಕೂಡ ಅದಕ್ಕೊಂದು ಹಸಿರು ಇಲ್ಲದೆ ಅದು ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸೋದಿಲ್ಲ. ಯೂಶ್ವಲಿ ಇಬ್ಬನಿ ಬ್ಯೂಟಿ ಕಾಣಿಸಲ್ಲ. ಅದೇ ಥರ ಅದ್ಭುತವಾಗಿರುವಂತಹ ಪೊಯೆಟಿಕ್ ಆಗಿರುವಂತಹ ಸಿನಿಮಾ. ಇಂಥ ಸಿನಿಮಾನ ಪ್ರೊಡಕ್ಷನಿಗೆ ಎತ್ಕೊಂಡು rakshit shetty ಅವರು ಸೊ ಇದನ್ನ ಜನರಿಗೆ ತಲುಪಿಸ್ಬೇಕು ಅಂತ ಹೊರಟಿರುವಂಥದ್ದು. ಮತ್ತು ಎಲ್ಲೂ ಕೂಡ ಯಾವುದೇ ಪಾಯಿಂಟಲ್ಲೂ ಸಿನಿಮಾಗೆ ಎಲ್ಲೂ ಕಡಿಮೆ ಆಗಬಾರ್ದು, ಯಾವುದೇ ರೀತಿಯಲ್ಲೂ ಸಿನಿಮಾ ಕಡಿಮೆ ಕಾಣಿಸ್ಬಾರ್ದು ಅನ್ನೋ ಒಂದು ಅವ್ರ ಸಿನಿಮಾ ಟುವರ್ಡ್ಸ್ ಅವ್ರ ಪ್ರೀತಿ ಆ್ಯಂಡ್ ಶ್ರದ್ಧೆ ಈ ಸಿನಿಮಾದಲ್ಲಿ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ rakshit shetty ಅವರಿಗೆ ಒಂದು ಹ್ಯಾಟ್ಸ್. ನಮ್ಮ ಫ್ರೆಂಡು ಅಂತ ನಾವು ಹೇಳ್ತಾ ಇಲ್ಲ, ಬಟ್ ಸಿನಿಮಾ ನೋಡಿದಾಗ ನಿಮ್ಗೆಲ್ಲರಿಗೂ ಅವರ ಇಡೀ ಸಿನಿಮಾಗೆ, ಸಿನಿಮಾ ತಂಡಕ್ಕಿರುವಂಥ ಸಿನಿಮಾ ಪ್ರೀತಿ ಜೊತೆಗೆ ರಕ್ಷಿತ್ಗಿರುವಂಥ ಸಿನಿಮಾ ಪ್ರೀತಿ ಎಂಥದ್ದು ಅಂತ ಕಾಣಿಸುತ್ತೆ. ಸೊ ಇಂಥ ಸಿನಿಮಾಗಳನ್ನ ನಾವು ಜಾಸ್ತಿ ಆದಷ್ಟು ಜಾಸ್ತಿ ನೋಡಿದಷ್ಟು ಕಂಟೆಂಟ್ ಸಿನಿಮಾಗಳು, ಆಮೇಲೆ ಸಿನಿಮಾ ಟುವರ್ಡ್ಸ್ ಪ್ರೀತಿ ಇರೋವಂಥವ್ರು ಆ್ಯಂಡ್ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋ ಅಂಥವ್ರಿಗೆ ಬೆಲೆ ಕೊಟ್ಟ ಹಾಗಾಗುತ್ತೆ. ಸೊ ಪ್ಲೀಸ್ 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 ಎಲ್ಲರೂ ಈ ಬ್ಯೂಟಿಫುಲ್ ಬ್ಯೂಟಿಫುಲ್ ಸಿನಿಮಾನ ನೋಡಿ. vihan ಆಗಿರಬಹುದು, ankita ಆಗಿರಬಹುದು, mayuri ಆಗಿರಬಹುದು, ಚಂದ್ರಜಿತ್ ಅಮೇಝಿಂಗ್ ಒಂದು ವಿಜುವಲ್ ಟ್ರೀಟ್ ನೀವು ತಂದು ಕೊಟ್ಟಿದ್ದೀರಾ. ಸೊ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಇಷ್ಟೊಂದು ಬ್ಯೂಟಿಫುಲ್ ಆಗಿರುವಂಥ ಸಿನಿಮಾ ತಂದಿರೋದಕ್ಕೆ. ಪ್ಲೀಸ್ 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 ಈ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಯಾಕಂದರೆ ಇದು ಥಿಯೇಟ್ರಲ್ಲೇ ನೋಡಬೇಕಾಗಿರುವಂಥ ಸಿನಿಮಾ. ಸುಪು ನೀವು ಹೇಳಿ ಇವಾಗ.
ಹಲೋ, ಎಲ್ರಿಗೂ ನಮಸ್ಕಾರ.
ಮೊದಲನೇದಾಗಿ ಇಂಥ ಒಂದು ಅದ್ಭುತವಾದಂಥ ಸಿನಿಮಾನ ಮಾಡಿದ್ದಕ್ಕೆ ರಕ್ಷಿತ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಲವ್ ಸ್ಟೋರಿ ಸಾಕಷ್ಟು ಬರುತ್ತೆ, ಬಟ್ ಈ ಥರದ್ದು ಒಂದು ಪೊಯೆಟಿಕ್ ಲವ್ ಸ್ಟೋರಿನ ಮಾಡಿದಂಥ ಪ್ರೊಡಕ್ಷನ್ ಹೌಸ್ ಪರಂವಾಗೆ ಅಮೇಝಿಂಗ್ ಅಮೇಝಿಂಗ್ ಜಾಬ್. ತುಂಬ ಹೊತ್ತು ನಾವು ಕೂತಾಗ ತುಂಬ ಡಿಸ್ಕಸ್ ಮಾಡ್ತಾ ಇದ್ವಿ ನಾನು ಶೀತು, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಪ್ರತಿ ಒಂದು ಸ್ಕ್ರೀನ್ನಲ್ಲೂ ಅವ್ರ ವರ್ಕ್ ಕಾಣ್ತಾ ಇದೆ. ಆ್ಯಂಡ್ ಶೀತು ಹೇಳ್ದಾಗೆ ಆರ್ಟಿಸ್ಟ್ ಎಲ್ಲರೂ ಅಷ್ಟೇ ಅಮೇಝಿಂಗ್ ಜಾಬ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡದಲ್ಲಿ ಇಂಥ ಸಿನಿಮಾ ಬರ್ತಿಲ್ಲ ಅಂತ ಹೇಳೋ ಬದಲು ಬಂದಾಗ ದಯವಿಟ್ಟು ಎಲ್ಲರೂ ಬಂದು ನೋಡಿ. ಇಂಥ ಪ್ರೊಡಕ್ಷನ್ ಹೌಸ್ಗಳಿಗೆ ಅಥವಾ ಇಂಥ ಪ್ಯಾಷನ್ ಇಟ್ಕೊಂಡು ಮಾಡುವಂಥ ತಂಡಗಳಿಗೆ ಸಪೋರ್ಟ್ ಮಾಡಿ ಅಂತ ಖಂಡಿತವಾಗ್ಲೂ ಹೇಳ್ತೀವಿ. ರಕ್ಷಿ, I think amazing, ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ. Love you.
ಅಂದ್ರೆ ಮತ್ತೆ ಇನ್ನೊಂದೇನಂದ್ರೆ, ರಕ್ಷಿತ್ಗೆ ಎಷ್ಟೇ ಒಂದಂದ್ರೆ ಯಾವುದೇ ಸಿನಿಮಾನ ಅವ್ರ ಕೈಗೆ ತಗೊಂಡ್ರೆ ಎಷ್ಟು ಮಟ್ಟಿಗೆ ಅದನ್ನ ಎಲ್ಲಿವರೆಗೆ ರೀಚ್ ಮಾಡಿಸ್ತಾರೆ ಅನ್ನೋದು ಈ ಸಿನಿಮಾದಲ್ಲಿ ಕಾಣಿಸುತ್ತೆ. ಸೊ ರಕ್ಷಿತ್ ಮೇಲಿರುವಂತಹ ಎಲ್ಲ ಪ್ರೀತಿ ಪಾತ್ರರು, ರಕ್ಷಿತ್ ಮೇಲೆ ಪ್ರೀತಿ ಇದ್ರೆ ದಯವಿಟ್ಟು ಈ ಸಿನಿಮಾನ ಆದಷ್ಟು ಥಿಯೇಟ್ರಿಗೆ ಬಂದು ನೋಡಿ. ಮತ್ತೆ ಚಂದ್ರಜಿತ್ ಅಮೇಸಿಂಗ್ ಜಾಬ್. ಎಲ್ಲ ಆರ್ಟಿಸ್ಟ್ಗಳು, ಎಲ್ಲ ಅವರು ಪಾಪ ಕರಿತಾನೆ ಇದ್ದಾರೆ, ನಮಗೆ ಹೋಗ್ತೀವಿ. ಎಲ್ಲ ಆರ್ಟಿಸ್ಟ್ಗಳು ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸ್ಗಳು ಅಮೇಸಿಂಗ್ ಆಗಿ ಕೆಲಸ ಮಾಡಿದ್ದಾರೆ. ಪ್ಲೀಸ್ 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 ಈ ಬ್ಯೂಟಿಫುಲ್ ಬ್ಯೂಟಿಫುಲ್ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಹೆಂಡತಿ ದಿವ್ಯಾ ಇವತ್ತು ibbani tabbida ileyali ನೋಡೋದಕ್ಕೆ ಬಂದ್ವಿ. ಚಂದ್ರಜಿತ್ ಚಾನ್ ಬೆಳ್ಳಿಯಪ್ಪ ಅವರ ಡೆಬ್ಯೂ Film ಪರಂಬ ಅವರು ಪ್ರೊಡ್ಯೂಸ್ ಮಾಡಿರೋದು ತುಂಬ ಚೆನ್ನಾಗಿತ್ತು. ಇದರಲ್ಲಿ ನನಗೆ ತುಂಬ ಇಷ್ಟ ಆಗಿದ ವಿಷಯ ಏನು ಅಂದರೆ, ಮೂರು ಜನ ನಟರು, vihan, ankita ಅಮರ್ ಮತ್ತು mayuri ನಟರಾಜ್. ಈ ಚಾನ್ ಅವ್ರಿಗೆಲ್ಲ ಎಷ್ಟು ಕ್ಲೋಸಪ್ಸ್ ಕೊಟ್ಟಿದ್ದಾನೆ ಅಂತಂದರೆ, for a debut actors, and they have done a fantastic job. ತುಂಬ ಖುಷಿ ಆಯ್ತು.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತಾರೆ. And it is beautiful. Kannada ಒಂದು ರೊಮ್ಯಾಂಟಿಕ್ Film ನೋಡಿದ್ದಕ್ಕೆ ತುಂಬಾ ಖುಷಿ ಆಯಿತು. ಚಾನ್ ಅವ್ರಿಗೆ ಮತ್ತೆ ಇಡೀ ತಂಡಕ್ಕೆ all the best.
Love always wins ಅಂತ ಚಾನ್ ತೋರಿಸಿರೋದು. ದಯವಿಟ್ಟು ನೀವು ಸಕುಟುಂಬ ಸಮೇತ ಬಂದು ಥಿಯೇಟರ್ಗೆ ಬಂದು ibbani tabbida ileyali ಸಿನಿಮಾ ನೋಡಿ. Thank you.
Thank you.